ನಾನು ಹೋಗ್ಬಿಟ್ಟು ಬರ್ತೀನಿ. ಇದು ಖಾಲಿ ಮಾಡ್ಕೊಡ್ಬೇಕಂದ್ರೆ ಅವ್ರಿಗೆ.
ನಾನು ಇಲ್ಲಿ ಪುರೋಹಿತರಾಗಿ 8 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನದ ಹೆಸರು ಎಲ್ಲಮ್ಮ ದೇವಸ್ಥಾನ ಅಂತ ಹಾಗೂ ಕರಗದ ದೇವಸ್ಥಾನ ಅಂತ ಹೇಳ್ತೀವಿ. ಪ್ರತಿ ವರ್ಷನೂ ಕರಗ ಇಲ್ಲಿ ನಡೆಯುತ್ತೆ ಅದ್ದೂರಿಯಾಗಿ. ಈ ಸತಿ 49ನೇ ವರ್ಷದ್ದು ಕರಗ ಮಹೋತ್ಸವ ನಡೀತಾ ಇದೆ. ತುಂಬ ಅದ್ದೂರಿಯಾಗಿ ನಿನ್ನೆ ಹಸಿ ಕರಗ ನಡೆದಿದೆ, ಸಕ್ಸಸ್ ಆಗಿದೆ. ಬಂದು ಧ್ವಜಾರೋಹಣ, ಆಮೇಲೆ 3 ದಿನ ಇಲ್ಲೇ ಪೂಜೆ, ಮಾಮೂಲಿ ಪೂಜೆ ಇರುತ್ತೆ. 4ನೇ ದಿನದಿಂದ ನಾವು ಗಂಗೆ ಪೂಜೆಗೆ ಹೋಗಿ ಅಲ್ಲೆಲ್ಲ ಪೂಜೆ ಇರುತ್ತೆ, ಪಾದ ಪೂಜೆಗಳು ಮನೆ ಮನೆಯಲ್ಲೂ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ಬರ್ತೀವಿ.
ಪ್ರಮುಖ ಯಾವ ಯಾವ ಬೀದಿಗಳಲ್ಲಿ ಇದು ಕರಗ ಸಾಗುತ್ತೆ?
ಸರ್, ಪ್ರಮುಖ ಯಾವ್ಯಾವ ಬೀದಿ ಅಂದರೆ ದೇವಸ್ಥಾನ ಬೀದಿ, ಮತ್ತು ಮುಂದೆ ಬೀದಿ, ಮತ್ತು ಹರ್ಷ ಲೇಔಟು, ಮತ್ತು ಕೋಟೆ, ಕೆಂಗೇರಿ, ಹಿಂದೆ ತಿಗಳರ ಬೀದಿ, ತರಕಾರಿ ಬೀದಿ, ಅಲ್ಲೆಲ್ಲ ಹೋಗಿ ಬರ್ತೀವಿ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಕೆಂಗೇರಿ ಬಳಿ ಇದ್ದೇವೆ. ಕೆಂಗೇರಿಯ ಶ್ರೀ ಎಲ್ಲಮ್ಮ ದೇವಿ ಭಕ್ತ ಮಂಡಳಿಯಿಂದ 49ನೇ ವರ್ಷದ ಎಲ್ಲಮ್ಮ ದೇವಿ ಕರ್ಗೋತ್ಸವ ಮಹೋತ್ಸವ, ಕರ್ಗ ಮಹೋತ್ಸವ ತುಂಬಾ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸುಮಾರು ವರ್ಷದಿಂದ ಇದರದೇ ಆದ ಒಂದು ಶಕ್ತಿಪೀಠ ಅಂತಾನೆ ಹೇಳ್ಬೋದು ಎಲ್ಲಮ್ಮ ದೇವಸ್ಥಾನ. ಇಲ್ಲಿ ಸ್ಥಳೀಯವಾಗಿ ಆಲ್ಮೋಸ್ಟ್ ಇಲ್ಲಿ ಸ್ಥಳೀಯರೆಲ್ಲ ಈ ಒಂದು ಕರಗ ಉತ್ಸವದಲ್ಲಿ ಭಾಗವಹಿಸೋದು ವಿಶೇಷ. ಬೆಂಗಳೂರು ಕರಗ ನಂತರ ಹೊಸಕೋಟೆ ಕರಗ ಆಗಿರ್ಬೋದು, ಆನೇಕಲ್ ಕರಗ ಆಗಿರ್ಬೋದು, ಈ ಥರ ಕೆಂಗೇರಿ ಕರಗನು ತುಂಬ ವಿಶೇಷ ಅಂತಲೇ ಹೇಳ್ಬೋದು. ನಾಳೆ ಕರಗ ನೈಟ್ ನಡೀತಾ ಇದೆ. ಆ ಕುರಿತಾಗಿ ನಮ್ಮೊಟ್ಟಿಗೆ ಕೃಷ್ಣ ಅವರು ಇದ್ದಾರೆ, ದೇವಸ್ಥಾನದ ಮಂಡಳಿಯವರು, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ಶ್ರೀ ಎಲ್ಲಮ್ಮ ದೇವಿ ಭಕ್ತ ಮಂಡಳಿ ಇಂದ 49ನೇ ವರ್ಷದ ಕರಗ ಮಹೋತ್ಸವ ಆಚರಣೆಯನ್ನು ಕೈಗೊಂಡಿದ್ದೀವಿ. ಇಲ್ಲಿ ಈಗ ಈ ತಿಂಗಳು ಅಂದರೆ 11/4/2025 ಇಲ್ಲಿ ಪ್ರಾರಂಭವಾಗಿದ್ದು, ಅಂದರೆ ಮೊದಲನೇ ಧ್ವಜಾರೋಹಣ ಅದು. ಈಗ ನಿನ್ನೆ 17/4/25ರಲ್ಲಿ ಹಸಿ ಕರಗ ನೈಟಾಗಿ ಇವತ್ತಿನ ಬೆಳಗಿನ ಜಾವ 6:20ಕ್ಕೆ ಹಸಿ ಕರಗ ಒಳಗಡೆ ದೇವಸ್ಥಾನ ಒಳಗಡೆ ಪ್ರತಿಷ್ಠಾಪನೆಗೊಳ್ತು. ಈಗ ಮತ್ತೆ ನಾಳೆ ಕರಗ ಉತ್ಸವ ನಾಳೆ ನೈಟು 12:30ಕ್ಕೆ ಸ್ಟಾರ್ಟ್ ಆಗುತ್ತೆ. 12:30ಕ್ಕೆ ಸ್ಟಾರ್ಟಾಗಿ ಭಾನುವಾರ ಬೆಳಗ್ಗೆ ಮುಂಜಾನೆ ಒಂದು 9 ಗಂಟೆ 9:30ಗೆ ದೇವಸ್ಥಾನ ಒಳಗಡೆ ಅಮ್ಮ ಹೋಗ್ತಾರೆ. ಇದು ಒಂದು ಏನು ಇದೆ, ಇತಿಹಾಸ ಇದೆ, ಆಕಾರ ಇರಲಿಲ್ಲ.
ಸೊ ಇದು ಅವರ ಒಂದು ಮಾತಾಗಿತ್ತು. ಏನಪ್ಪಾ ಅಂದ್ರೆ ವಿಶೇಷವಾಗಿ ಒಂದು ಶಕ್ತಿಪೀಠ ಆಗಿರುವಂತಹ ಶ್ರೀ ಎಲ್ಲಮ್ಮ ದೇವಿ ಕರಗೋತ್ಸವ ಹಲವಾರು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಒಂದು ಕೈಂಕರ್ಯಗಳಿಗೆ ಒಂದು ಸಾಕ್ಷಿಯಾಗುವಂತ ಒಂದು ದೇವಸ್ಥಾನ ಅಂತಾನೆ ಹೇಳ್ಬೋದು. ತನ್ನದೇ ಆದ ಒಂದು ಕೊಡುಗೆ ಇದೆ. ಹಲವಾರು ಜನಪ್ರತಿನಿಧಿಗಳೆಲ್ಲ ಬಂದು ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಸೊ ಕರಗ ಉತ್ಸವ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.